ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus England 4ನೇ T20 ಪಂದ್ಯ ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ? ಇಲ್ಲಿದೆ ನೋಡಿ ಸಂಪೂರ್ಣವಾದ ಮಾಹಿತಿ. ಅಂದರೆ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನಡುವೆ ಮೂರನೇ T20 ಪಂದ್ಯ ಕೂಡ ಮುಕ್ತಾಯಿತು. ಈ ಒಂದು ಪಂದ್ಯ ನಮ್ಮ ಟೀಮ್ ಇಂಡಿಯಾ ಸೋಲನುಭವಿಸಿತು. ಈ ಮೂಲಕ 2-1ರಲ್ಲಿ ಈ ಒಂದು ಸೀರೀಸ್ ನಡೆದಿದೆ. ಅಂದರೆ ಇಂಗ್ಲೆಂಡ್ 1, ಟೀಮ್ ಇಂಡಿಯಾ 2 ಪಂದ್ಯ ಗೆದ್ದಿದೆ. ನಾಲ್ಕನೇ T20 ಪಂದ್ಯ ಗೆದ್ದರೆ ಈ ಒಂದು ಸರಣಿ ನಮ್ಮ ಟೀಮ್ ಇಂಡಿಯಾ ವಶ ಆಗುತ್ತೆ. ಬಟ್ ಹೀಗಾಗಿ ಈ ಒಂದು T20 ಪಂದ್ಯ, ನಾಲ್ಕನೇ T20 ಪಂದ್ಯ ಯಾವಾಗ ನಡೆಯುತ್ತೆ ಅಂತ ಕೇಳಿದರೆ, 31 ಜನವರಿಗೆ ಈ ಒಂದು ಪಂದ್ಯ ಪುಣೆ ಅಂಗಳದಲ್ಲಿ ಸಾಯಂಕಾಲ 7 ಗಂಟೆಗೆ ನಿಮಗೆ ಸಿಗ್ತಾ ಇದೆ. ಇದು ಏನಪ್ಪ ಅಂದರೆ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನಡುವಿನ T20 ಪಂದ್ಯದ ಲೈವ್ ಸ್ಟ್ರೀಮ್ ಆಗಿದೆ. ಹಾಗೆ ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯ ಗೆಲ್ಲಲೇಬೇಕು. ಗೆದ್ದು ಸರಣಿ ಕೈವಶ ಮಾಡಿಕೊಳ್ಳುತ್ತೋ ಇಲ್ಲವೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ನೀವು ತಿಳಿಸಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.